ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ ಉದಯ ಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮಕ್ಕಾಗಿ ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು ಈ ಉದಯ ಕಾಲದಲ್ಲಿ ನೋಡುವ ಪ್ರತಿಯೊಬ್ಬರನ್ನು ದೇವರ ಆಶೀರ್ವದಿಸಲಿ ದೇವರು ನಿಮ್ಮನ್ನು ಸುಖ ಸಂತೋಷದಲ್ಲಿಟ್ಟ ನಡೆಸಲಿ ಸ್ನೇಹಿತರೆ ಆತ್ಮೀರೇ ಪ್ರಿಯರೇ ದೇವರ ಸತ್ಯವುಳ್ಳ ಮಾತುಗಳನ್ನು ನಾವು ಧ್ಯಾನಿಸಿಕೊಂಡು ದೇವರ ಈ ದಿನ ಕೊಡುವ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ ದೇವರಿಗೆ ಸ್ತೋತ್ರ ಉಂಟಾಗಲಿ ದೇವರು ಈ ದಿನ ನಮಗೆ ಕೊಟ್ಟಂತ ವಾಕ್ಯ ಸತ್ಯವೇದದಲ್ಲಿ ಅಂದರೆ ಬೈಬಲಲ್ಲಿರುವಂಥ ಏಷಾಯ ಎಂಬ ಒಂದು ಪುಸ್ತಕದಲ್ಲಿ ಅದರಲ್ಲಿ ಅರವತ್ತೊಂಬತ್ತನೇ ಅಧ್ಯಾಯ ಅದರಲ್ಲಿ ಒಂದನೇ ವಚನ ಹೀಗೆ ಹೇಳ್ತದೆ ಈಗ ಯಹುವನ ಅಸ್ತವು ರಕ್ಷಿಸಲಾರದಂತೆ ಮೊಟ್ಟಗೈಯಲ್ಲ ಆತನ ಕಿವಿ ಕೇಳಲಾರದ ಹಾಗೆ ಕಿವುಡಲ್ಲ ದೇವರಿಗೆ ಸ್ತೋತ್ರ ಹೇಳ್ತಾನೆ ದೇವರು ಹನುಮಂತಾತನು ಅಸ್ತವು ರಕ್ಷಿಸಲಾರದಂಥ ಅಲ್ಲ ಆತನು ನಮ್ಮ ಕೂಗನ್ನು ಕೇಳಲಾರದಂಥ ಕಿವುಡು ಅಲ್ಲ ಯಾಕೆ ಈ ವಿಷಯ ಈ ಉದೇ ಕಾಲದಲ್ಲಿ ದೇವರು ಹೇಳುತ್ತಾ ಇದ್ದಾನೆ ಅಂದರೆ ಎಷ್ಟೋ ಸಲ ನಾವು ಅನ್ಕೊಳ್ತೀವಿ ಅಯ್ಯೋ ನನ್ನ ಕೂಗು ದೇವರು ಕೇಳೋದಿಲ್ವಾ ನನ್ನನ್ನು ದೇವರು ಈ ಕಷ್ಟದಿಂದ ಬಿಡಿಸೋದಿಲ್ವಾ ಎಂಬುದಾಗಿ ಎಷ್ಟೋ ಸಮಯಗಳಲ್ಲಿ ನಾವು ದೇವರನ್ನು ಕಿವುಡ ಅಂದರೆ ಕಿವಿಲ್ಲದವನಾಗಿ ಆತನ ರಕ್ಷಿಸಲಾರದ ಅಸ್ತ ಇಲ್ಲದವನಾಗಿ ನಾವು ಆ ರೀತಿಯಲ್ಲಿ ಭಾವನೆಯಿಂದ ನಾವು ಮಾತನಾಡಿ ನಾವು ದೇವರನ್ನೊಂದೊಂದ್ಸಲಿ ದೋಷಣೆ ಮಾಡ್ತಾ ಇರ್ತೀವಿ ಆದರೆ ಈ ಉದಯ ಕಾಲದಲ್ಲಿ ವಾಕ್ಯ ಹೇಳುತ್ತದೆ ನೋಡ್ರಿ ನಮ್ಮ ದೇವರು ಅಂದರೆ ನಮ್ಮನ್ನು ಸೃಷ್ಟಿಸಿರುವ ದೇವರು ನಮಗೆ ಕಣ್ಣು ಕಾಲು ಕಿವಿ ಮೂಗು ಕಿವಿ ಎಲ್ಲವನ್ನು ಯಾವ ರೀತಿಯಲ್ಲಿ ಸೃಷ್ಟಿಸಿ ನಮ್ಮನ್ನು ಈ ಲೋಕದಲ್ಲಿ ಕೇಳುವವರಾಗಿ ಮಾತನಾಡುವವರಾಗಿ ಲಾಲಿಸುವವರಾಗಿ ನಮ್ಮನ್ನು ಜೀವಿಸುವವರಾಗಿ ನಮ್ಮನ್ನು ನಡೆಯುವವರಾಗಿ ನಮ್ಮನ್ನು ಈ ಕೈಗಳಿಂದ ಕೆಲಸ ಮಾಡುವವರಾಗಿ ಈ ರೀತಿಯಲ್ಲಿ ನಮ್ಮನ್ನು ಯಾವ ರೀತಿಯಲ್ಲಿ ದೇವರು ಸೃಷ್ಟಿಸಿದಾನಂದರೆ ನಾವು ಅರ್ಥ ಮಾಡಿಕೊಳ್ಳಬೇಕು ನಮ್ಮನ್ನು ಈ ಅಂದ ಚಂದವಾಗಿ ಇಷ್ಟೆಲ್ಲ ಅವಯವಗಳಿಂದ ನಮ್ಮನ್ನು ದೇವರು ಸೃಷ್ಟಿಸಿದನಂದ್ರೆ ನಮ್ಮ ದೇವರು ಎಂಥವ್ತನೂ ಎಂಬುದಾಗಿ ಆದರೆ ಈ ಉದಯ ಕಾಲದಲ್ಲಿ ದೇವರ ವಚನ ಹೇಳುತ್ತದೆ ನಮ್ಮ ದೇವರಾಗಿರುವ ಆತನು ಆತನು ಕಿವುಡಲ್ಲ ನಮ್ಮ ಕಷ್ಟ ಕಣ್ಣೀರು ಸಂಕಷ್ಟಗಳನ್ನೆಲ್ಲ ಕೇಳಿ ಆತನು ನಮಗೆ ಏನು ಮಾಡ್ತಾನಂತೆ ತನ್ನ ಹಸ್ತದಿಂದ ನಮ್ಮನ್ನು ಆಶೀರ್ವಾದಿಸುವಂಥ ದೇವರಾಗಿದ್ದಾನೆ ತನ್ನ ಅಸ್ತಗಳನ್ನು ಚಾಚಿ ನಮ್ಮನ್ನು ರಕ್ಷಿಸುವಂಥ ದೇವರಾಗಿದ್ದಾನೆ ಆ ಕಾರಣದಿಂದ ದೇವರು ಕಿವುಡನಲ್ಲ ದೇವರು ರಕ್ಷಿಸಲಾರದಂಥ ಮೊಟ್ಟುಗೈವತನಲ್ಲ ಅದಕ್ಕಾಗಿ ಸ್ನೇಹಿತರೇ ಆತ್ಮೀಯರೇ ಪ್ರಿಯರೇ ನಾವು ತಿಳಿದುಕೊಳ್ಬೇಕು ಯಾವತ್ತಾಗಲೇ ನಾವು ಬರೀ ದೇವರ ಮೇಲೇ ನಾವು ತಪ್ಪುಗಳನ್ನು ಓರಿಸ್ತೇವೆ ಹೊರತು ನಮ್ಮನ್ನು ನಾವು ಯಾವತ್ತೂ ಸರಿಪಡಿಸ್ಕೊಳ್ಳೋಕೆ ಆಲೋಚನೆ ಮಾಡೋದಿಲ್ಲ ಆದರೆ ನಾವು ಚೆನ್ನಾಗಿ ತಿಳ್ಕೊಳ್ಬೇಕು ನಮ್ಮನ್ನು ಸೃಷ್ಟಿ ಮಾಡಿರೋ ದೇವರಿಗೆ ರಕ್ಷಿಸುವಂಥ ಹಸ್ತವುಂಟು ನಮ್ಮ ಕೂಗನ್ನು ಕೇಳುವುದಕ್ಕೆ ಇಡೀ ಜಗತ್ತಿನ ಕೂಗನ್ನು ಕೇಳುವುದಕ್ಕೆ ಆತನಿಗೆ ಕಿವಿ ಉಂಟು ಜಗತ್ತಲ್ಲಿರುವ ಪ್ರತಿ ಮನುಷ್ಯರನ್ನು ಆತನ ರಕ್ಷಿಸುವುದಕ್ಕೆ ಆತನ ಹಸ್ತವು ಬಹಳ ಬಹಳ ಶ್ರೇಷ್ಠವಾದ ವಸ್ತವಾಗಿದೆ ಆ ಕಾರಣದಿಂದ ನಾವು ತಿಳಿದುಕೊಳ್ಳಬೇಕಾಗಿದೆ ದೇವರು ನಮ್ಮ ರಕ್ಷಿಸುವವನು ನಮ್ಮನ್ನು ನಮ್ಮ ಕೂಗನ್ನು ಕೇಳುವವನು ಯಾವತ್ತೂ ಕೂಡ ನಾವು ದೇವರನ್ನು ದೋಷಿಸದೆ ದೇವರ ಬಗ್ಗೆ ಕೆಟ್ಟದಾಗಿ ನಾವು ಆಲೋಚಿಸದೆ ಕೆಟ್ಟದಾಗಿ ಮಾತನಾಡದೆ ದೇವರನ್ನು ಯಾವಾಗಲೂ ನಮ್ಮ ಜೀವನದಲ್ಲಿ ಏನೇ ಇದ್ದರೂ ಇಲ್ಲದಿದ್ದರೂ ದೇವರಿಗೆ ಸ್ತೋತ್ರ ಹೇಳಿ ನಮ್ಮ ಕೂಗನ್ನು ಆತನಿಗೆ ಸಮರ್ಪಿಸುವರಾದರೆ ನಾವು ಆತ ನಷ್ಟಗಳನ್ನು ಎದುರು ನೋಡುವವರಾದ್ರೆ ಖಂಡಿತವಾಗಿಯೂ ನಮ್ಮ ಕೂಗನ್ನು ಕೇಳಿದ ನಷ್ಟಗಳಿಂದ ನಮ್ಮನ್ನು ಎಲ್ಲಾ ಕಾರ್ಯಗಳಿಂದ ಆತನ ರಕ್ಷಿಸುವುದಕ್ಕೆ ಶಕ್ತನಾಗಿದ್ದಾನೆ ಆ ಕಾರಣದಿಂದ ಈ ಉದಯ ಕಾಲದಲ್ಲಿ ಕೇಳಿದ ವಾಕ್ಯವನ್ನು ನಿಮ್ಮ ಹೃದಯದಲ್ಲಿ ಇಟ್ಕೊಳ್ಳ್ರಿ ನನ್ನ ದೇವರು ರಕ್ಷಿಸುವಂಥ ಅಸ್ತವುಳ್ಳ ದೇವರು ನನ್ನ ದೇವರು ನನ್ನ ಕೂಗನ್ನು ಕೇಳುವಂಥ ಕಿವಿ ಉಳ್ಳ ದೇವರು ಎಂಬುದಾಗಿ ನೀವು ಚೆನ್ನಾಗಿ ತಿಳಿದುಕೊಂಡು ದೇವರಲ್ಲಿ ಪರಿಶುದ್ಧತೆ ಉಳ್ಳವರಾಗಿ ಜೀವಿಸಿರಿ ದೇವರು ನಿಮ್ಮನ್ನು ಖಂಡಿತವಾಗಿ ಆಶೀರ್ವದಿಸುವನಾಗಿದ್ದಾನೆ ನಾವೆಲ್ಲರೂ ಕೂಡ ಉದಯ ಕಾಲದಲ್ಲಿ ಕಣ್ಣುಗಳನ್ನು ಮುಚ್ಚಿಕೊಂಡು ಪ್ರಾರ್ಥಿಸಿಕೊಳ್ಳೋಣ ಪರಲೋಕದಲ್ಲಿರುವ ಒಳ್ಳೆಯ ತಂದೆಯೇ ನನ್ನ ಕೂಗನ್ನು ಕೇಳುವಂಥ ಕಿವಿ ಉಳ್ಳ ದೇವರೇ ನಿನ್ನ ನೀನು ಕಿವುಡನಲ್ಲಪ್ಪ ಹಾಗೆ ನನ್ನನ್ನು ದೇವರ ಎಲ್ಲ ಕಷ್ಟ ಸಂಕಷ್ಟಗಳಿಂದಲೂ ಬಿಡಿಸಿ ನನ್ನ ಕರಗಳನ್ನೆತ್ತು ದೇವರ ಹಿಡಿದು ನಡೆಸುವ ಕರ್ತನೆ ಅಸ್ತವುಳ್ಳ ದೇವರು ಆಗಿದೆ ದೇವರೇ ನಿನ್ನ ಅಸ್ತವು ಮೊಟ್ಟುಗೈ ಎಲ್ಲ ಸ್ವಾಮಿ ನಿನ್ನ ರಕ್ಷಿಸುವ ಅಸ್ತವಾಗಿದೆ ಅದಕ್ಕಾಗಿ ನಿನಗೆ ಸ್ತೋತ್ರ ಮಾಡುತ್ತೇನೆ ನೀನೇ ಕರ್ತನೆ ನಮ್ಮ ಜೊತೆಯಲ್ಲಿ ಇದ್ದುಕೊಂಡು ಸ್ವಾಮಿ ನಮ್ಮ ಕೂಗನ್ನು ಕೇಳಿ ನಿನ್ನ ಹಸ್ತಗಳಿಂದ ನಮ್ಮನ್ನು ಕಾಪಾಡಿ ನಡೆಸಿ ದೇವರೇ ಯಾರೆಲ್ಲ ಕರ್ತನೆ ಯಾವ್ಯಾವ ಪರಿಸ್ಥಿತಿಗಳಲ್ಲಿ ಇದ್ದುಕೊಂಡು ದೇವರೇ ದೇವರೇ ಅಪ ದೋಷಣೆ ಮಾಡುತ್ತಾ ದೇವರೇ ಕೆಟ್ಟದಾಗಿ ಏನಾದರೂ ಯೋಚನೆ ಮಾಡುವುದಾದರೆ ಅದನ್ನು ತೆಗೆದುಹಾಕಿ ದೇವರೇ ಅವರೆಲ್ಲರಿಗೆ ನಿನ್ನ ಹಸ್ತಗಳನ್ನು ಚಾಚಿ ಅವರನ್ನು ನಡೆಸಿ ಅವರ ಕೂಗನ್ನು ಕೇಳಿ ಅವರನ್ನು ಆಶೀರ್ವದಿಸಬೇಕೆಂದು ಹೇಳಿ ಘನ ಮಾನ ಮಹಿಮೆ ನಿನಗೇ ಸಲ್ಲಿಸುವನಾಗಿದ್ದೇನೆ ಯೇಸುವಿನ ನಾಮದಲ್ಲಿ ತಂದೆಯೇ ಆಮೇಲೆ ನೋಡುವ ಪ್ರತಿಯೊಬ್ಬರಿಗೆ ವಂದನೆಗಳು ದೇವರು ನಿಮ್ಮನ್ನು ಆಶೀರ್ವದಿಸ್ತಾರೆ ಖಂಡಿತವಾಗಿ ದೇವರು ನಿಮ್ಮನ್ನು ಆಶೀರ್ವದಿಸ್ತಾರೆ ಗಾಡ್ ಯು ಥ್ಯಾಂಕ್ ಯು